ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಗಣಿತ ಭಾಗ ಎರಡು ಅಧ್ಯಾಯ ಆರು ಭಾಗಾಕಾರ ಅಭ್ಯಾಸ ಆರು ಪಾಯಿಂಟ್ ಒಂದು ಹಾಗೂ ಆರು ಪಾಯಿಂಟ್ ಎರಡನ್ನು ನಾವು ಇವತ್ತು ಬಿಡಿಸೋಣ. ಪ್ರಶ್ನೆ ಒಂದು, ಚಿತ್ರದಲ್ಲಿರುವ ಹನ್ನೆರಡು ಚೆಂಡುಗಳನ್ನು ಮೂರರ ಗುಂಪುಗಳನ್ನಾಗಿ ಮಾಡು. ಇಲ್ಲಿ ಹನ್ನೆರಡು ಚೆಂಡುಗಳಿವೆ. ಇದನ್ನು ನಾವು ಮೂರರ ಒಂದೊಂದು ಗುಂಪುಗಳಾಗಿ ಇಲ್ಲಿ ನಾವು ಮಾಡಬೇಕು. ಒಂದು, ಎರಡು, ಮೂರು. ಇಲ್ಲಿ ಇದು ಒಂದು ಮೂರರ ಒಂದು ಗುಂಪು. ಒಂದು, ಎರಡು, ಮೂರು, ಇದು ಕೂಡ ಮೂರರ ಒಂದು ಗುಂಪು. ಒಂದು, ಎರಡು, ಮೂರು, ಇದು ಒಂದು ಗುಂಪು ಹಾಗೂ ಇದು ಒಂದು ಗುಂಪು. ನೆಕ್ಸ್ಟ್, ಚಿತ್ರದಲ್ಲಿರುವ ಮೀನುಗಳನ್ನು ನಾಲ್ಕರ ಗುಂಪುಗಳಾಗಿ ಮಾಡು. ಇಲ್ಲಿ ನಾವು ಈ ಚಿತ್ರದಲ್ಲಿರುವ ಮೀನುಗಳನ್ನು ನಾಲ್ಕು ನಾಲ್ಕರ ಒಂದು ಗುಂಪನ್ನು ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಇದು ಒಂದು ಗುಂಪು. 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 ಒಂದು, ಎರಡು, ಮೂರು, ನಾಲ್ಕು, ಇದು ಕೂಡ ಒಂದು ನಾಲ್ಕರ ಗುಂಪು. ನೆಕ್ಸ್ಟ್, ಚಿತ್ರದಲ್ಲಿರುವ ಪ್ರಾಣಿಗಳ ಮುಖಗಳನ್ನು ಎರಡರ ಗುಂಪುಗಳಾಗಿ ಮಾಡು. ಇಲ್ಲಿ ನಾವು ಈ ಪ್ರಾಣಿಗಳನ್ನು ಎರಡರ ಗುಂಪುಗಳಾಗಿ ಮಾಡೋಣ. ಒಂದು, ಎರಡು, ಇದು ಒಂದು ಗುಂಪು. ಒಂದು, ಎರಡು, ಇದು ಒಂದು ಗುಂಪು. ಒಂದು, ಎರಡು, ಇದು ಒಂದು ಗುಂಪು. ಒಂದು, ಎರಡು, ಒಂದು, ಎರಡು, ಇದು ಕೂಡ ಎರಡರ ಒಂದು ಗುಂಪು. ನೆಕ್ಸ್ಟ್, ಚಿತ್ರದಲ್ಲಿರುವ ಗೋಲಿಗಳನ್ನು ಐದರ ಗುಂಪುಗಳಾಗಿ ಮಾಡು. ಇಲ್ಲಿ ನಾವು ಈ ಗೋಲಿಗಳನ್ನು ಐದರ ಒಂದು ಗುಂಪುವಾಗಿ ಎಲ್ಲ ಈ ಗೋಲಿಗಳನ್ನು ಒಂದೊಂದು ಗುಂಪಾಗಿ ನಾವು ಮಾಡೋಣ. ಐದರ ಒಂದು ಗುಂಪು. ಒಂದು, ಎರಡು, ಮೂರು, ನಾಲ್ಕು, ಐದು, ಇದು ಐದರ ಒಂದು ಗುಂಪು. ಒಂದು, ಎರಡು, ಮೂರು, ನಾಲ್ಕು, ಐದು, ಇದು ಕೂಡ ಐದರ ಒಂದು ಗುಂಪು. ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು. ನೆಕ್ಸ್ಟ್, ಚಿತ್ರದಲ್ಲಿರುವ ಲಾಲಿಪಾಪ್ಗಳನ್ನು ಆರರ ಗುಂಪುಗಳಾಗಿ ಮಾಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇದು ಆರರ ಒಂದು ಗುಂಪು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇದು ಕೂಡ ಆರರ ಒಂದು ಗುಂಪು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಪ್ರಶ್ನೆ ಎರಡು, ಒಂದೊಂದು ದಾರದಲ್ಲೂ ಸಮನಾದ ಮಣಿಗಳು ಇರುವಂತೆ ಕೊಟ್ಟಿರುವ ಮಣಿಗಳನ್ನು ದಾರಕ್ಕೆ ಪೋಣಿಸು. ಮಾದರಿ. ಇಲ್ಲಿ ಒಂದು ಉದಾಹರಣೆ. ಇಲ್ಲಿ ನಾವು ಈ ಮೂರು ದಾರಗಳಿಗೆ ಒಂಬತ್ತು ಮಣಿಗಳು ಅಂದರೆ ಸಮನಾಗಿ ನಾವು ಇದರಲ್ಲಿ ಮಣಿಗಳನ್ನು ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇವು ಒಂಬತ್ತು ಮಣಿಗಳನ್ನು ಇಲ್ಲಿ ಮೂರು ದಾರದಲ್ಲಿ ಒಂದೊಂದು ದಾರದಲ್ಲಿ ಮೂರು ಮೂರು ಮಣಿಗಳನ್ನು ಹಾಕಿದ್ದಾರೆ. ಇಲ್ಲಿ ಇಪ್ಪತ್ತು ಮಣಿಗಳನ್ನು ಐದು ದಾರಗಳಿಗೆ ಪೋಣಿಸು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡಬೇಕು? ಇಲ್ಲಿ ಐದು ದಾರಗಳಿವೆ, ಇಪ್ಪತ್ತು ಮಣಿಗಳಿವೆ. ಇಲ್ಲಿ ನಾವು ಸಮನಾಗಿ ಈ ಮಣಿಗಳನ್ನು ಪೋಣಿಸಬೇಕು. ಅಂದರೆ ನಾವು ಇಲ್ಲಿ ಏನು ಮಾಡೋಣ, ನಾಲ್ಕು ನಾಲ್ಕನ್ನು ಈ ದಾರದಲ್ಲಿ ಪೋಣಿಸೋಣ. ಒಂದು, ಎರಡು, ಮೂರು, ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಇದು ಒಂದೊಂದು ದಾರದಲ್ಲಿ ನಾಲ್ಕು ನಾಲ್ಕು ನಾನು ಮಣಿಗಳನ್ನು ಹಾಕಿದ್ದೇನೆ. ಅಂದರೆ ಇವು ಐದು ಇದ್ದಾವೆ, ನಾಲ್ಕೈದಲೇ ಇಪ್ಪತ್ತು ಮಣಿಗಳು. ನೆಕ್ಸ್ಟ್ ಇಪ್ಪತ್ತ್ನಾಲ್ಕು ಮಣಿಗಳನ್ನು ನಾಲ್ಕು ದಾರಗಳಿಗೆ ಪೋಣಿಸು. ಆಗ ನಾವೇನು ಮಾಡಬೇಕು, ಇಲ್ಲಿ ಈ ದಾರಗಳಲ್ಲಿ ನಾವು ಆರು ಆರು ಮಣಿಗಳನ್ನು ಪೋಣಿಸೋಣ. ಅಂದರೆ ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು ಮಣಿಗಳು ಆಗುತ್ತವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೆಕ್ಸ್ಟ್ ಮೂವತ್ತಾರು ಮಣಿಗಳನ್ನು ಆರು ದಾರಗಳಿಗೆ ಪೋಣಿಸು. ಇಲ್ಲಿ ನಾವೇನು ಮಾಡೋಣ, ಆರು ಆರಲೆ ಮೂವತ್ತಾರು ಅಂದರೆ ಇಲ್ಲಿ ನಾವು ಒಂದೊಂದು ದಾರದಲ್ಲಿ ಆರಾರು ಮಣಿಗಳನ್ನು ಹಾಕೋಣ. ಒಂದೆರಡು, ಮೂರು, ನಾಲ್ಕು, ಐದು, ಆರು. ಎರಡು, ಮೂರು, ನಾಲ್ಕು, ಐದು, ಆರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೆಕ್ಸ್ಟ್ ಹದಿನಾಲ್ಕು ಮಣಿಗಳನ್ನು ಎರಡು ದಾರಗಳಿಗೆ ಪೋಣಿಸು. ಅಂದರೆ ಇಲ್ಲಿ ಎರಡು ದಾರದಲ್ಲಿ ನಾವು ಹದಿನಾಲ್ಕು ಮಣಿಗಳು ಅಂದರೆ ಇದರ ಅರ್ಧ ಏಳು. ಇಲ್ಲಿ ನಾವು ಏಳು ಎರಡಲೇ ಹದಿನಾಲ್ಕು. ಒಂದೊಂದು ದಾರದಲ್ಲಿ ನಾವು ಇಲ್ಲಿ ಏಳು ಮಣಿಗಳು ಹಾಗೂ ಇಲ್ಲಿ ಏಳು ಮಣಿಗಳನ್ನು ಹಾಕೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ನೆಕ್ಸ್ಟ್ ಅಭ್ಯಾಸ ಆರು ಪಾಯಿಂಟ್ ಎರಡು ಪ್ರಶ್ನೆ ಒಂದು, ಬಿಟ್ಟ ಸ್ಥಳ ತುಂಬು. ಏಳು ಗುಂಡ್ಲೆ ಮೂರು, ಏಳು ಮೂರಲೆ ಇಪ್ಪತ್ತೊಂದು ಆದರೆ ಇಪ್ಪತ್ತೊಂದು ಡಿವೈಡೆಡ್ ಬೈ ಮೂರು ಅಂದರೆ ಇಪ್ಪತ್ತೊಂದು ಗು ಭಾಗಾಕಾರ ಚಿಹ್ನೆ ಮೂರು. ಅಂದರೆ ಇಲ್ಲಿ ನಾವು ಉತ್ತರವನ್ನು ಡ್ಯಾಶ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಮೂರು ಭಾಗಲೇ ಇಪ್ಪತ್ತೊಂದು ಮಾಡಬೇಕಂದ್ರೆ ಮೂರ ಏಳಲ್ಲಿ ಇಪ್ಪತ್ತೊಂದು ಭಾಗ ಹೋಗುತ್ತೆ. ಹಾಗಾಗಿ ನಾವಿಲ್ಲಿ ಏಳು ಅಂತ ಬರೆಯೋಣ. ನೆಕ್ಸ್ಟ್ ಒಂಬತ್ತು ಗುಂಡ್ಲೆ ಆರು, ಒಂಬತ್ತಾರಲೆ ಐವತ್ನಾಲ್ಕು ಆದರೆ ಐವತ್ನಾಲ್ಕು ಡಿವೈಡೆಡ್ ಬೈ ಆರು is equal to dash. ಇಲ್ಲಿ ನಾವೇನು ಮಾಡಬೇಕು? ಆರರಿಂದ ಐವತ್ನಾಲ್ಕಕ್ಕೆ ಭಾಗಿಸಬೇಕು. ಅಂದರೆ ಆರೊಂಬತ್ತಲೆ ಐವತ್ನಾಲ್ಕು ಭಾಗ ಹೋಗುತ್ತೆ. ಹಾಗಾಗಿ ಇಲ್ಲಿ ನಾವು ಒಂಬತ್ತನ್ನು ಬರೆಯೋಣ. ನೆಕ್ಸ್ಟ್ ಐದೆಂಟ್ಲೆ ನಲವತ್ತು ಆದರೆ ನಲವತ್ತು divided by dash is equal to ಐದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹೀಗಿದ್ದಾಗ ನಾವೇನು ಮಾಡಬೇಕು? ನಲವತ್ತು ಇಲ್ಲಿ ಐದು ಬರಬೇಕು ಅಂದರೆ ನಾವೇನು ಮಾಡಬೇಕು? ಇಲ್ಲಿ ಎಂಟನ್ನು ತೆಗೆದುಕೊಳ್ಳಬೇಕು. ಎಂಟೈದಲೇ ನಲವತ್ತು. ಈಗ ಇಲ್ಲಿ ನಾವು ಎಂಟನ್ನು ಬರೆಯಬೇಕು. ನೆಕ್ಸ್ಟ್ ಐದು ಎರಡಲೇ ಹತ್ತು ಆದರೆ ಹತ್ತು ಡಿವೈಡೆಡ್ ಬೈ ಎರಡು is equal to ಇಲ್ಲಿ ಡ್ಯಾಶನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಎರಡರಿಂದ ಹತ್ತನ್ನು ಭಾಗಿಸಬೇಕು. ಎರಡು ಐದಲೇ ಹತ್ತು ಭಾಗ ಹೋಗುತ್ತೆ. ಈ ಐದನ್ನು ನಾವು ಇಲ್ಲಿ ಬರೆಯಬೇಕು. ನೆಕ್ಸ್ಟ್ ಮೂರಾರಲೆ ಹದಿನೆಂಟು ಆದರೆ ಡ್ಯಾಶ್ ಡಿವೈಡೆಡ್ ಬೈ ಆರು is equal to ಮೂರು ಅಂತ ಕೊಟ್ಟಿದ್ದಾರೆ. ಆಗ ನಾವೇನು ಮಾಡಬೇಕು? ಆರು ಇಲ್ಲಿ ಭಾಗಲಬ್ಧ ಮೂರು ಬರುತ್ತೆ. ಹಾಗಾದರೆ ಇಲ್ಲಿ ಎಷ್ಟು ಬರಬೇಕು? ಹದಿನೆಂಟು ಬರಬೇಕು. ಆರು ಮೂರಲೆ ಹದಿನೆಂಟು. ಇಲ್ಲಿ ನಾವು ಉತ್ತರ ಹದಿನೆಂಟು ಅಂತ ಬರೆಯೋಣ. ಏಳೊಂಬತ್ತಲೆ ಅರವತ್ತ್ಮೂರು ಆದರೆ ಅರವತ್ತ್ಮೂರು divided by dash is equal to ಏಳು ಅಂದರೆ ಇಲ್ಲಿ ಒಂಬತ್ತು ಬರಬೇಕು. ಪ್ರಶ್ನೆ ಎರಡು, ಕೊಟ್ಟಿರುವ ಭಾಗಾಕಾರ ರೂಪವನ್ನು ಅದರ ಗುಣಾಕಾರ ರೂಪಕ್ಕೆ ಗೆರೆ ಎಳೆದು ಹೊಂದಿಸು. ಎಂಟು ಭಾಗಲೆ ಎರಡು is equal to ನಾಲ್ಕು. ಇದನ್ನು ಗುಣಾಕಾರ ರೂಪಕ್ಕೆ ಅಂದರೆ ನಾಲ್ಕು ಗುಂಡ್ಲೆ ಎರಡು is equal to ಎಂಟು, ನಾಲ್ಕು ಎರಡಲೆ ಎಂಟು. ಇಲ್ಲಿ ನಾವು ಇದನ್ನು ನೋಡೋಣ. ಈಗ ಇಪ್ಪತ್ತು ಭಾಗಲೆ ನಾಲ್ಕು is equal to ಐದು. ಇದನ್ನು ನಾವು ಐದು ನಾಲ್ಕಲೆ ಇಪ್ಪತ್ತಕ್ಕೆ ಗೆರೆಯನ್ನು ಎಳೆಯೋಣ. ಹನ್ ಹದಿನೆಂಟು ಡಿವೈಡೆಡ್ ಬೈ ಎರಡು is equal to ಒಂಬತ್ತು. ಇದನ್ನು ನಾವು ಒಂಬತ್ತೆರಡಲೆ ಹದಿನೆಂಟನ್ನು ಗೆರೆ ಎಳೆಯೋಣ. ನೆಕ್ಸ್ಟ್ ಹದಿನೈದು ಡಿವೈಡೆಡ್ ಬೈ ಮೂರು is equal to ಐದು. ಇದನ್ನು ನಾವು ಐದು ಮೂರಲೆ ಹದಿನೈದಕ್ಕೆ ಗೆರೆ ಎಳೆಯೋಣ. ಇಪ್ಪತ್ತೇಳು ಡಿವೈಡೆಡ್ ಬೈ ಮೂರು is equal to ಒಂಬತ್ತು. ಇದನ್ನು ನಾವು ಒಂಬತ್ತು ಮೂರಲೆ ಇಪ್ಪತ್ತೇಳಕ್ಕೆ ಗೆರೆ ಎಳೆಯೋಣ. ನೆಕ್ಸ್ಟ್ ಹದಿನಾರು ಡಿವೈಡೆಡ್ ಬೈ ಎರಡು is equal to ಎಂಟು. ಇದನ್ನು ನಾವು ಎಂಟು ಎರಡಲೆ ಹದಿನಾರಕ್ಕೆ ಗೆರೆ ಎಳೆಯೋಣ.
ಪ್ರಶ್ನೆ ಮೂರು, ಕೊಟ್ಟಿರುವ ಗುಣಾಕಾರ ರೂಪಕ್ಕೆ ಅನುಗುಣವಾದ ಭಾಗಾಕಾರ ರೂಪ ಬರೆ. ಎಂಟು ನಾಲ್ಕಲೆ ಮೂವತ್ತೆರಡು. ಇದನ್ನು ಭಾಗಾಕಾರ ರೂಪಕ್ಕೆ ಅಂದರೆ ಮೂವತ್ತೆರಡು ಡಿವೈಡೆಡ್ ಬೈ ನಾಲ್ಕು is equal to ಎಂಟು ಹಾಗೂ ಮೂವತ್ತೆರಡು is divided by ಎಂಟು is equal to ನಾಲ್ಕನ್ನು ಇಲ್ಲಿ ಒಂದು ಉದಾಹರಣೆಯನ್ನು ನೀಡಿದ್ದಾರೆ. ಹಾಗೆಯೇ ನಾವು ಉಳಿದ ಲೆಕ್ಕಗಳನ್ನು ಮಾಡೋಣ. ಒಂಬತ್ತು ಗುಂಡ್ಲೆ ಎಂಟು, ಒಂಬತ್ತೆಂಟಲೆ ಎಪ್ಪತ್ತೆರಡು. ಇದನ್ನು ನಾವು ಭಾಗಾಕಾರ ರೂಪಕ್ಕೆ ಅಂದರೆ ಎಪ್ಪತ್ತೆರಡು ಭಾಗಲೆ ಎಂಟು is equal to ಒಂಬತ್ತು. ಎಪ್ಪತ್ತೆರಡು ಡಿವೈಡೆಡ್ ಬೈ ಒಂಬತ್ತು is equal to ಎಂಟು ಅಂತ ಬರೆಯೋಣ. ನೆಕ್ಸ್ಟ್ ಏಳು ಆರಲೆ ನಲವತ್ತೆರಡು. ಇದನ್ನು ನಾವು ಭಾಗಾಕಾರ ರೂಪಕ್ಕೆ ಅಂದರೆ ನಲವತ್ತೆರಡು ಡಿವೈಡೆಡ್ ಬೈ ಆರು is equal to ಏಳು. ನಲವತ್ತೆರಡು ಡಿವೈಡೆಡ್ ಬೈ ಏಳು is equal to ಆರು. ನೆಕ್ಸ್ಟ್ ಎಂಟು ಏಳಲೆ ಐವತ್ತಾರು. ಇದನ್ನು ನಾವು ಐವತ್ತಾರು ಡಿವೈಡೆಡ್ ಬೈ ಏಳು is equal to ಎಂಟು. ಐವತ್ತಾರು ಡಿವೈಡೆಡ್ ಬೈ ಎಂಟು is equal to ಏಳು. ನೆಕ್ಸ್ಟ್ ಹತ್ತು ಹತ್ತೈದಲೆ ಐವತ್ತು. ಐವತ್ತು ಡಿವೈಡೆಡ್ ಬೈ ಐದು is equal to ಹತ್ತು. ಐವತ್ತು ಡಿವೈಡೆಡ್ ಬೈ ಹತ್ತು is equal to ಐದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.